ಹೆಣ್ಮಕ್ಳು ಮದುವೆ ಆಗಿ ನೂರು ಕಿಲೋಮೀಟರ್ ದೂರಕ್ಕೆ ಮದುವೆ ಆಗಿರ್ಲಿ, ಅಲ್ಲಿ ಕುಳಿತುಕೊಂಡು ಜೋಳ ಬೀಸ್ಕೊಂಡು ರಾಗಿ ಬೀಸ್ಕೊಂಡು ಒಂದು ಪದ ಆಡೋರಂತೆ. ನಮ್ಮಪ್ಪನ ಮನೆ ಚೆನ್ನಾಗಿರ್ಲಿ, ನಮ್ಮ ಅಣ್ಣ ಚೆನ್ನಾಗಿರ್ಲಿ, ನನ್ನ ತಮ್ಮ ಚೆನ್ನಾಗಿರ್ಲಿ, ನನ್ನ ತವರೂರು ಯಾವತ್ತೂ ಕೂಡ ಬತ್ತದಂತೆ ಹಾಲು ಸಾಗರವಾಗಿರ್ಲಿ ಅಂತ ಆಡ್ತಿದ್ರಂತೆ. ಮೊದಲು ಒಂದು ಕುಂಟೆ ಎರಡ್ ಸಾವಿರ ಮೂರು ಸಾವಿರಕ್ಕೆಲ್ಲ ಸಿಕ್ತಿತ್ತಲ್ಲ, ಅವಾಗೆಲ್ಲ ಆಡ್ತಿದ್ರಂತೆ. ಈಗ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಆಗದು, ಈಗ ಆಡ್ತಿರವ ನೀವು. ತವರಿಗೆ ಬಾರೆ ತಂಗಿ ಅಂದ್ರೆ ಕೋರ್ಟಿಗೆ ಬಾರೋ ಅಣ್ಣ ಅಂತೀರೆಲ್ರು. ಕೂಸೆತ್ಕೊಂಬಾರವ ಅಂದ್ರೆ ಕೇಸ್ ಹಿಡ್ಕೊಂಬತ್ತ ಕೂತವ್ರೆ. ಸಂಬಂಧ ಚೆನ್ನಾಗಿರ್ಲಿ ಅಂತ ನಾನಂದ್ರೆ ಸಮನ್ಸ್ ಬತ್ತು ತಕೋ ಅಂತ ಅವ್ರಂತ. ಗೌರಿ ಹಬ್ಬಕ್ಕೆ ಸೀರೆ ಕೊಡುವ ಅಂತ ಹೋಗ್ಬಿಟ್ಟು, ತಂಗಮ್ಮ ಎರಡ್ ಸಾವಿರ ರೂಪಾಯಿ ಸೀರೆ ತಂದಿದ್ದೀನಿ ತಾಯಿ ತಗೋ, ನೀನ್ ನೂರು ಕಾಲ ಚೆನ್ನಾಗಿರ್ಬೇಕು, ಇದು ನಿನ್ನ ಅಣ್ಣ ನಿನ್ ಮೇಲೆ ಇಟ್ಟರು ಪ್ರೀತಿ ಅಂದ್ರೆ. ಇವೆಲ್ಲ ನಾಟಕ ಬಿಟ್ಬಿಟ್ಟು ಹತ್ತು ಗುಂಟೆ ಹೊಲ ಬರೀ ಎದ್ ಮನಗೋಗು ಅನ್ನೋದ ನಾಟಕವ? ಹತ್ತು ವರ್ಷದಿಂದ ಅದು ಪ್ರೀತಿಯಾಗಿತ್ತಲ್ಲ ನೋಡಿ. ಭೂಮಿಗೆ ಬೆಲೆ ಜಾಸ್ತಿ ಆದ್ಮೇಲೆ ಬಾಂಧವ್ಯ ತಗ್ಗೋಯ್ತು. ಗೌರಿ ಹಬ್ಬ ಅಂತಾರೆ, ಅದು ಎಷ್ಟು ಬಡತನ ಇರ್ಲಿ ರೀ, ಅಣ್ಣನೋ ತಮ್ಮನೋ ಒಂದು ಜೊತೆ ಬಳೆ ಕೊಟ್ಟರು ಅಯ್ಯೋ ನನ್ನ ತವರೂರಿಂದ ನನ್ನ ಸೌಭಾಗ್ಯವೇ ಬಂತು ಅಂತ ಹೆಣ್ಮಕ್ಳು ಎಷ್ಟು ಆನಂದ ಪಡ್ತಾ ಇದ್ರು. ಇವತ್ತೊಂದು ಸೀರೆ ತಗೊಟ್ರೆ ಎಷ್ಟು ರೂಪಾಯಿ ತಗಸವಳ ನಮ್ಮ ಮತ್ತಿಗೆ ಅಂತ ಹುಡುಕ್ತಾರೆ, ರೇಟ್ ಎಷ್ಟಿರ್ಬೋದು ಇದು ಅಂತ. ಆನ್ಲೈನಲ್ಲಿ ಹೋಗಿ ಪತ್ತೆ ಮಾಡ್ತಾರೆ, ಇದು ಇಷ್ಟು ರೂಪಾಯಿ ಇದೆ ದುಡ್ಡು, ಬರೀ ಎಂಟು ರೂಪಾಯಿ ಸೀರೆ ಕೊಟ್ಟು ಹುಡುಗರಿಗೆ ಬೆಲೆ ಲೆಕ್ಕ ಹಾಕೋದೇ ಮೊದಲ ಮೂರ್ಖತನ. ಅದಕ್ಕೆ ತವರು, ಅಣ್ಣ, ತಮ್ಮ, ತಂಗಿ ಈ ಬಾಂಧವ್ಯ ಉಳಿಸ್ಕೊಳ್ಳುವ, ಇದ್ರ ಮೇಲೆ ದುಡ್ಡನ್ನು ಸಂಪಾದನೆ, ಆಸ್ತಿ, ಹಣ, ಬಿಲ್ಡಿಂಗು, ಕಾಂಪ್ಲೆಕ್ಸ್ ಎಲ್ಲ ಕಟ್ಕೊಂಡ್ರೆ ಆಯ್ತು. ಈ ತಳಹದಿನೇ ಸರಿ ಇಲ್ಲದೆ ಆದ್ಮೇಲೆ ಇದ್ರ ಮೇಲೆ ಏನು ಕಟ್ಟಿ ಏನು ಪ್ರಯೋಜನ ಆಗ್ತದೆ? ಅದಕ್ಕೆ ಸಹೋದರಿಯರು ಯಾರು ಕೂಡ ಆಮೇಲೆ ನಾನೇನು ವಿರೋಧಿ ಅಲ್ಲ ಕಣವ ನಿಮಗೆ, ಏನು ನೀವು ಅಣ್ಣ ಹೇಳ್ತಾವ ನಾವೇನು ಆಸ್ತಿ ಇಸ್ಕೋಬೇಡ್ದ ಅಂತಲ್ಲ, ಇಸ್ಕೋಬೇಕು ನೀವು, ಕರುಣೆಯಿಂದ ಇಸ್ಕದು ಹೆಂಗಿರ್ಬೇಕಂದ್ರೆ ಪ್ರೀತಿಯಿಂದ. ಅಣ್ಣ ಚೆನ್ನಾಗಿದ್ರೆ, ತಮ್ಮ ಚೆನ್ನಾಗಿದ್ರೆ, ನೀ ಚೆನ್ನಾಗಿದೆಯಲ್ಲಯ್ಯ, ನಂಗೆ ಸ್ವಲ್ಪ ಕಷ್ಟ ಕೊಡೋ ನನಗೊಂದಷ್ಟು, ನಾನು ಚೆನ್ನಾಗಿರ್ತೀನಿ ಅಂತ ಇಸ್ಕೊಂಡ್ರೆ ಏನೂ ತಪ್ಪಿಲ್ಲ. ಆದ್ರೆ ಪರಿಸ್ಥಿತಿ ಮದುವೆ ಆದಾಗೆ ಮೂರು ಎಕರೆ ಮಾರ್ಬಿಟ್ಟು ಗುಡ್ಸ್ ಗುಂಡ ಅಂತ ಕೂತದೆ, ಇಪ್ಪತ್ತು ಗುಂಟೆಗೆ ಮಡಿಕ ಹುಡುಗ ಕೂತವನೆ. ನೀವು ಐದು ಜನ ಕೇಸ್ ಹಾಕ್ಬಿಟ್ಟು ಅದೇ ಕರೆದು ಬಿಟ್ರೆ ಮೊದಲೇ ಹೆಣ್ಣು ಕೊಡ್ತಿಲ್ಲ ಅವನಿಗೆ ಯಾರು, ನೀವು ಬೇರೆ ಕೇಸ್ ಹಾಕ್ಬಿಟ್ಟು ಮುಗೀತು ಅವನ ಕತೆ. ಅದಕ್ಕೆ ಕಾನೂನಿನ ಮೇಲೊಂದಿದೆ ಕರುಣೆ ಅಂತ, ಅದಿರ್ಲಿ, ಆ ಪ್ರೀತಿ ಇರಲಿ, ಆ ಬಾಂಧವ್ಯ ಇರಲಿ. ವಿಘ್ನ ವಿನಾಶಕ ವಿಘ್ನೇಶ್ವರ ಬಾಲ ಗಣಪತಿಯ ವೈಭವದ ಹದಿನೈದನೇ ವರ್ಷದ ಉತ್ಸವವನ್ನ ನಮ್ಮ ಬಾಲಗಣಪತಿ ಗೆಳೆಯರ ಬಳಗದವರು ಮಾಡ್ತಾ ಇದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಸತತ ಎರಡನೇ ವರ್ಷ ನಮ್ಮ ತಂಡಕ್ಕೆ ಈ ಒಂದು ಜಾನಪದ ಜಂಕ.